Silicon City ಪ್ರಯಾಣಿಕರೇ ಎಚ್ಚರ ಎಚ್ಚರ. ಇಂದಿನಿಂದ ಮರೆಯಾಗಿವೆ ರ್ಯಾಪಿಡೋ ಬೈಕ್ ಟ್ಯಾಕ್ಸಿಗಳು, ಮರೆಯಾಗಲಿವೆ ಬೈಕ್ ಟ್ಯಾಕ್ಸಿಗಳು. ಬೈಕ್ ಆಗಿರ್ಬೋದು, ಟ್ಯಾಕ್ಸಿಗೆ ಇವತ್ತಿನಿಂದಲೇ ಬ್ರೇಕ್ ಹಾಕಲಾಗಿದೆ. ಹೈಕೋರ್ಟ್ ಆದೇಶ ನೀಡಿದೆ ಇವತ್ತಿಂದ ಬ್ರೇಕ್ ಅಂತ ಹೇಳಿ. ಇನ್ನು ರಸ್ತೆಯಲ್ಲಿ ಏನಾದ್ರೂ ಕಾಣಿಸ್ಕೊಂಡ್ರೆ ಇನ್ನು ಪೊಲೀಸರಂತೂ ನಿಮ್ಗೆ ಫೈನ್ ಹಾಕೋದು ಫಿಕ್ಸ್, ಬೇಟೆ ಆಡೋದು ಫಿಕ್ಸ್ ಅಂತಾನೆ ಹೇಳ್ಬೋದು. ಎಚ್ಚರವಾಗಿರಿ ಸಿಲಿಕಾನ್ ಸಿಟಿ ಪ್ರಯಾಣಿಕರೇ, ನಿಮ್ಗೂ ಕೂಡ ಫೈನ್ ಹಾಕ್ತಾರೆ, ಜೊತೆಗೆ ಯಾರು ಓಡಿಸ್ತಾ ಇರ್ತಾರೆ ಅವ್ರಿಗೂ ಕೂಡ, ಚಾಲಕರಿಗೂ ಕೂಡ ಫೈನ್ ಹಾಕ್ತಾರೆ ಇವತ್ತಿಂದ. ಯಾಕಂದ್ರೆ ಹೈಕೋರ್ಟ್ ಆದೇಶ ನೀಡಿದೆ, ಬೈಕ್ ಟ್ಯಾಕ್ಸಿಗೆ ಬ್ರೇಕ್ ಹಾಕೋದಕ್ಕೆ ಹೈಕೋರ್ಟ್ ಆದೇಶ ನೀಡಿದೆ. ಇನ್ಮೇಲಿಂದ ಬೈಕ್ ನಲ್ಲಿ ನೀವು ಎಲ್ಲೂ ಕೂಡ ಹೋಗುವಂತಿಲ್ಲ. ನೀವು ಬೈಕ್ ಟ್ಯಾಕ್ಸಿಯನ್ನ ನೀವು ಬುಕ್ ಮಾಡೋದಕ್ಕೆ ಆಗೋದಿಲ್ಲ, ಇನ್ಮೇಲೆ ಓಡಾಡಕ್ ಆಗೋದಿಲ್ಲ. ಹಾಗೂ ಒಂದ್ ವೇಳೆ ಏನಾದ್ರೂ ನೀವು ಹೋದ್ರೆ ಫೈನ್ ಹಾಕ್ತಾರೆ ನಿಮ್ಮೇಲೂ. ಹುಷಾರಾಗಿರಿ, ಎಚ್ಚರವಾಗಿರಿ. ಹೈಕೋರ್ಟ್ ಆದೇಶ ನೀಡಿದೆ, ಇವತ್ತಿಂದ ಯಾವುದೇ ರೀತಿಯಾಗಿ ಓಡಾಡುವಂತಿಲ್ಲ. ಹಾಗೊಂದು ವೇಳೆ ಓಡಾಡಿದ್ರೆ ಕಾನೂನು ಬಾಹಿರ, ನಿಮಗೂ ಕೂಡ ಗಾಡಿಯನ್ನ ಸೀಸ್ ಮಾಡಲಾಗುತ್ತೆ. ಗಾಡಿಯನ್ನ ಸೀಸ್ ಮಾಡಿ ಆಮೇಲೆ ನಿಮ್ಮ ಲೈಸೆನ್ಸ್ ಅನ್ನು ಕೂಡ ಕ್ಯಾನ್ಸಲ್ ಮಾಡ್ತಾರೆ ಅಂತ ಹೇಳಿ ಹೈಕೋರ್ಟ್ ಆದೇಶ ನೀಡಿದೆ. ಇನ್ಮೇಲೆ ಎಲ್ಲಾದ್ರೂ ರಸ್ತೆಯಲ್ಲಿ ಕಾಣಿಸ್ಕೊಂಡು ಅಥವಾ ನೀವೇ ಏನಾದ್ರೂ ಬುಕ್ ಬೇಡ ನಾವು ಹೋಗ್ಬೇಕು, ಎಲ್ಲೋ ಅರ್ಜೆಂಟ್ ಆಗಿದೆ ಅಂತ ಹೇಳಿ ಬೈಕ್ ಟ್ಯಾಕ್ಸಿಯನ್ನ ಏನಾದ್ರೂ ಬುಕ್ ಮಾಡ್ಕೊಂಡು ಹೋದ್ರೆ ನಿಮಗೂ ಕೂಡ ಫೈನ್ ಕಾದಿದೆ. ಹಾಗಾಗಿ ಸಾಕಷ್ಟು ರೀತಿಯಾಗಿ ಎಚ್ಚರವಾಗಿರಿ. ಇನ್ಮೇಲೆ ಕೂಡ ಯಾವುದೇ ಬೈಕ್ ಟ್ಯಾಕ್ಸಿಗಳನ್ನ ಬುಕ್ ಮಾಡ್ಕೋಬೇಡಿ. ಬೈಕ್ ಟ್ಯಾಕ್ಸಿಗಳನ್ನ ಆದಷ್ಟು ಅವಾಯ್ಡ್ ಮಾಡಿ, ಹೋಗಬೇಡಿ ಇನ್ಮೇಲೆ. ಬಹುಶಃ ಬೈಕ್ ಟ್ಯಾಕ್ಸಿಗಳು ಬುಕ್ ಮಾಡೋಕೆ ಈಗ ಆಲ್ರೆಡಿ ಅವರು ಆಪ್ಷನ್ನ ತೆಗೆದಿದ್ದಾರೆ, ಬಟ್ ಇನ್ನೂ ಕೂಡ ಈ ಒಂದು ಡಿಸೈಡ್ ಆಗಿಲ್ಲ ಕಂಪ್ಲೀಟ್ ಆಗಿ. ಸದ್ಯಕ್ಕೆ ಒಂದು ಬ್ರೇಕ್ ಅಂತ ಹೇಳಲಾಗ್ತಾ ಇದೆ. ಆಮೇಲೆ ಮುಂದಿನ ಆದೇಶ ಬಂದ ಮೇಲೆ ಏನು ಇರುತ್ತಾ ಇಲ್ವಾ ಅನ್ನುವಂತ ಒಂದು ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಬಟ್ ಸದ್ಯದ ಮಟ್ಟಿಗೆ ಬೈಕ್ ಟ್ಯಾಕ್ಸಿಗೆ ಬ್ರೇಕ್ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಏನಾದ್ರೂ ಹಾಗೂ ನೀವು ರಸ್ತೆಯಲ್ಲಿ ಹೋಗಿದ್ರೆ ನಿಮಗೂ ಕೂಡ ಫೈನ್ ಹಾಕ್ತಾರೆ, ಪ್ರಯಾಣಿಕರಿಗೂ ಫೈನ್ ಹಾಕ್ತಾರೆ, ಜೊತೆಗೆ ಚಾಲಕರ ಗಾಡಿಯನ್ನ ಸೀಸ್ ಮಾಡಿ ಅವರ ಒಂದು ಲೈಸೆನ್ಸ್ ಅನ್ನು ಕೂಡ ರದ್ದು ಮಾಡ್ತಾರೆ. ಇನ್ನು ಆಟೋ ಆಗಿರ್ಬೋದು, ಕ್ಯಾಬ್ ಚಾಲಕರಾಗಿರ್ಬೋದು, ಒಂದು ಬೈಕ್ ಟ್ಯಾಕ್ಸಿಗೆ ಸಾಕಷ್ಟು ವಿರೋಧವಾಗಿತ್ತು. ಇದನ್ನ ರದ್ದು ಮಾಡಬೇಕು, ಯಾಕಂದ್ರೆ ಎಲ್ಲೋ ಎಲ್ಲೋ ಪ್ಲೇಟ್ ಅನ್ನ ಇವ್ರು ಹಾಕೊಳ್ಳೋದಿಲ್ಲ, ಜೊತೆಗೆ ನಾರ್ಮಲ್ ಗಾಡಿಯಲ್ಲೇ ಬೈಕ್ ಟ್ಯಾಕ್ಸಿನ ಓಡಿಸ್ತಾರೆ. ಇದರಿಂದ ನಮಗೂ ಹೊಡೆತ ಆಗಿದೆ. ಸಾಕಷ್ಟು ಪ್ರಯಾಣಿಕರು ಆಟೋ ಅಲ್ಲಿ ಕ್ಯಾಬ್ ಅಲ್ಲಿ ಬುಕ್ ಮಾಡೋ ಬದಲು ಬೇಗ ಹೋಗ್ಬಹುದು ಅನ್ನುವಂತ ನಿಟ್ಟಿನಲ್ಲಿ ಬೈಕ್ ಟ್ಯಾಕ್ಸಿಯನ್ನ ಬುಕ್ ಮಾಡ್ಕೋತಾರೆ ಅಂತ ಹೇಳಿ ಸಾಕಷ್ಟು ವಿರೋಧ ವ್ಯಕ್ತಪಡಿಸಿದ್ರು. ಇನ್ನು ನಮ್ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಇವರು ಅಂತ ಕೂಡ ಹೇಳಿದ್ರು. ಹಾಗಾಗಿ ಕೋರ್ಟ್ಗೆ ಹೋಗಿದ್ರು ಈ ಒಂದು ವಿಚಾರವಾಗಿ. ಹಾಗಾಗಿ ಇದೀಗ ಹೈಕೋರ್ಟ್ ಆದೇಶ ನೀಡಿದೆ, ಬೈಕ್ ಟ್ಯಾಕ್ಸ್ ಟ್ಯಾಕ್ಸಿಗೆ ಬ್ರೇಕ್ ಹಾಕಿದೆ ಅಂತಾನೆ ಹೇಳ್ಬೋದು.